ಹಾಯ್ ಹಲೋ ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ನಿನ್ನೆ ನಿಮ್ಗೆಲ್ಲರಿಗೂ ಸ್ಟೋರಿ ಹಾಕಿದ್ದೆ, ನಿಮ್ಮೆಲ್ಲರ ಪ್ರಶ್ನೆಗಳಿಗೆ ನಾನು ಉತ್ತರಿಸ್ತೀನಿ ಅಂತ. ಸಖತ್ ಮಜಾ ಮಜಾ ಕ್ವಶನ್ ಬಂದಿತ್ತು, ತುಂಬ ಕ್ವಶನ್ಸ್ ಬಂದಿತ್ತು. ಹಾಗೆ ತುಂಬ ಜನಕ್ಕೆ ಗೊತ್ತಿರಲಿಲ್ಲ ಆಗಿತ್ತು ಇದ್ರ ಬಗ್ಗೆ. ಆದರೂ ಸುಮಾರು ಜನ ಸ್ಟೇಟಸ್ ನೋಡಿದ್ರಿ, ಸ್ಟೋರಿ ನೋಡಿದ್ರಿ, ಕಮೆಂಟ್ ಹಾಕಿದ್ರಿ. ನನ್ನ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರಕ್ಕೆ ಕಾಯ್ತಾ ಇದ್ದೀರಲ್ವಾ, ಹಾಗಾಗಿ ಇವನ್ನ ಕಂಪ್ಲೀಟ್ ಆಗಿ ನೋಡಿ ನಿಮ್ಮ ಪ್ರಶ್ನೆಗೆ ಯಾವಾಗ ಉತ್ತರಿಸ್ತೀನಿ ಅಂತ. ಈ ಉತ್ತರ ತುಂಬ ಇಂಟ್ರೆಸ್ಟಿಂಗ್ ಆಗಿದ್ರೆ, ನೀವು ಓಕೆ ಆಗಿದ್ರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಜೊತೆಗೆ ನನ್ನ ಇನ್ಸ್ಟಾ ಪೇಜ್ಗೆ ಫಾಲೋ ಮಾಡಿ. ಮುಂದೊಂದು ದಿನ ಇನ್ನೂ ಕ್ರಿಯೇಟಿವ್ ಐಡಿಯಾಸ್ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ನಾನು ನಿಮ್ಮ ಪ್ರೀತಿಯ Malenadu Vlogger YouTube channel. So ತುಂಬ ಜನ ತುಂಬ ಕ್ವಶನ್ಸ್ ಎಲ್ಲ ಕೇಳಿದ್ರೆ, ಅದು ಕೆಲವೊಂದು ಕ್ವಶನಿಗೆ ನಾನು ಆನ್ಸರ್ ಮಾಡಿಲ್ಲ. ಯಾಕಂದರೆ ತುಂಬ ಜನ ಊಟ ಆಯ್ತಾ, ತಿಂಡಿ ಆಯ್ತಾ ಅಕ್ಕ, ಹಾಯ್ ಅಕ್ಕ, ಹೆಲೋ ಅಕ್ಕ ಅಂತೆಲ್ಲ ಹಾಕಿದ್ರಿ. ಹಾಯ್ ಹೆಲೋ ಎಲ್ಲರಿಗೂ, ಹಾಯ್ ಹೆಲೋ. ಹಾಗೆ ಬನ್ನಿ ಎಲ್ಲರ ಪ್ರಶ್ನೆಗೆ ನಾವು ಉತ್ತರಿಸ್ತಾ ಹೋಗೋಣ. ಸೊ ತುಂಬ ಕ್ರಿಯೇಟಿವ್ ಆಗಿ ಕ್ವಶನ್ಸ್ ಕೇಳಿದ್ರಿ. ಹಾಗೆ ಕೆಲವೊಂದು ಕ್ವಶನಿಗೆ ನಾನು ಆನ್ಸರ್ ಕೊಟ್ಟಿಲ್ಲ, ಲೈಕ್ ಅಂದರೆ ಕಾಮನ್ ಕ್ವಶನ್ ಆಗಿತ್ತು. ಹಾಗಾಗಿ ಫಸ್ಟ್ ಯಾರು ಕೇಳಿದ್ರು ಅವ್ರಿಗೆ ನನ್ನ ಕ್ವಶನಿಗೆ ಆನ್ಸರ್ ಹೇಳಿದ್ದೀನಿ. ಫಸ್ಟ್ ಕ್ವಶನ್ ಆಯಿತಾ, why are you so beautiful just for joke?
Very interesting, but I don't care.
ನಂಗೆ ಗೊತ್ತಿದೆ ಈ ಜೋಕ್ ಅಂತ, ಯಾಕಂದ್ರೆ ನನಗೆ ಗೊತ್ತಿದೆ ನಾನು ಅಷ್ಟು ಚೆನ್ನಾಗಿಲ್ಲ ಅಂತ. ಅದಕ್ಕೆ ನಾನು ಫಸ್ಟ್ ಸೆಂಟೆನ್ಸ್ ನೋಡಿ, ಓ why are that beautiful ಅನ್ನೋದು, is I beautiful ಅಂತ ಅನ್ನಿಸ್ತು. ನಂತರ ಜಸ್ಟ್ ಫಾರ್ ಜೋಕಿಂಗ್ ಅಂತ ಹೇಳಿದ್ರು ಕೂಡ ಗೊತ್ತಾಯಿತು ಇದು ಜೋಕೆ ಅಂತ, ನಾನು ಅಷ್ಟು ಚೆನ್ನಾಗಿಲ್ಲ. Yeah, thank you. But also and thank you for little bit compliments. ಇಷ್ಟು ಕಾಂಪ್ಲಿಮೆಂಟ್ ಕೊಟ್ಟಿದ್ರಿ ಎಲ್ಲ ಸಾಕು. ಹಾಯ್, ನಿಮ್ಮ ಬ್ಲಾಗ್ ಎಲ್ಲ ಸೂಪರ್ ಆಗಿ ಬರ್ತಾ ಇದೆ, ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಯಾಕೆ ಅನಿಸಿತ್ತು? ಸೈಲೆಂಟ್ ಬಾಯ್ ಅಂತ ಅನ್ಸುತ್ತೆ. ಸೊ ಇದು ಯಾಕೆ ಅನಿಸ್ತು ಅಂತ ಹೇಳಿದ್ರೆ, ಲೈಕ್ ನಾನು ಮುಂಚಿಂದನೂ ಅಂದರೆ ನಾನು PUCಯಿಂದನೂ ನನಗೆ ಸ್ವಲ್ಪ ಡ್ರಾಮಾ ಆಗಿರಲಿ, ನಾನು ಸ್ಪೀಚ್ ಮಾಡ್ತಿದ್ದೆ, ಇವನ್ ಆ್ಯಂಕರಿಂಗ್ ಎಲ್ಲ ಮಾಡ್ತಾ ಇದ್ದೆ. ಅವಾಗಿಂದ ನನಗೆ ಇಂಟ್ರೆಸ್ಟ್ ಇತ್ತು. ಬಟ್ ಸೋಷಿಯಲ್ ಮೀಡಿಯಾ ಅಂದರೆ ಸ್ವಲ್ಪ ಭಯ ಇತ್ತು, ಹಾಗಾಗಿ ನಾನು ಬೇಡ ಅಂತ ಕ್ವಿಟ್ ಮಾಡಿದ್ದೆ. ಬಟ್ ಯಾವಾಗ ನನ್ನ ಫ್ರೆಂಡ್ಸ್ ಒಂದು ನಾಲ್ಕು ಜನ ಇದ್ದರು, ಅವ್ರು ತುಂಬ ಅಪ್ರೋಚ್ ಮಾಡಿದ್ರು. ನಾನು ಆಫೀಸಲ್ಲಿ ಕೂತ್ಕೊಂಡಾಗ ನೀ ಯಾಕೆ ಯೂಟ್ಯೂಬ್ ಚಾನಲ್ ಮಾಡಬಾರ್ದು, ಯಾರ್ಯಾರೆಲ್ಲ ಮಾಡ್ತಾ ಇದ್ದಾರೆ, ಏನೇನೆಲ್ಲ ವೀಡಿಯೋಸ್ ಮಾಡ್ತಾ ಇದ್ದಾರೆ, ಸೊ ನೀನು ಯಾವಾಗ, ನನಗೆ ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟ, ಹಾಗಾಗಿ ನೀ ಯಾಕೆ ಟ್ರಾವೆಲಿಂಗ್ ವ್ಲಾಗಿಂಗ್ ಮಾಡಬಾರ್ದು ಅಂತ ಹೇಳಿದ್ರು. ಆವಾಗ ನನಗೆ ಥಿಂಕ್ ಬಂತು, ಓಕೆ ನಾನು ಮಾಡ್ಬೋದಾ ಅಂತ. ಬಟ್ ಭಯ ಏನಿತ್ತಂದರೆ ಎಂತ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಫೋಟೋಸ್ ಬರುತ್ತಲ್ಲ, ವೀಡಿಯೋಸ್ ಬರುತ್ತಲ್ಲ ಅಂತ. ನಂತರ ಅವ್ರದ್ದೆಲ್ಲ ಸಪೋರ್ಟಿಂದ ಫ್ರೆಂಡ್ಸ್ ತುಂಬ ಕೋಆಪರೇಟ್ ಮಾಡಿದ್ರು, ಸೊ ತುಂಬ ಅಪ್ರೋಚ್ ಮಾಡಿದ್ರು ನನಗೆ. ಹಾಗಾಗಿ ನಾನು ಕೂಡ ಯೂಟ್ಯೂಬ್ ಮಾಡಬೇಕಂತ ಅಂದ್ಕೊಂಡೆ. Because of YouTube ಒಂದು ಏನು ಗೊತ್ತಾ, ನನ್ನ ತಲೆನ ಹೊರಗೆ ಹಾಕುತ್ತೆ. ಹಾಗೆ ಅದ್ರ ಜೊತೆಗೆ ನಾನು ಕೆಲವೊಬ್ರಿಗೆ ತುಂಬ ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ ಅನ್ನಿಸ್ತು. ಹಾಗಾಗಿ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ. ನಾನು ಅನ್ಕೊಂಡಿದ್ದೀನಿ ನಾನು ಎಲ್ಲರಿಗೂ ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಂತ, ನನ್ನಿಂದ ಯಾರಿಗೂ ಏನೂ ಹರ್ಟ್ ಆಗಿಲ್ಲ ಅಂತ ಅನ್ಕೊಂಡಿದ್ದೀನಿ. ಸಪೋಸ್ ನನ್ನಲ್ಲಿ ಏನಾದ್ರು ಚೇಂಜಸ್ ಆಗಬೇಕು, ನನ್ನ ವಿಡಿಯೋಸಲ್ಲಿ ಏನಾದ್ರು ಚೇಂಜಸ್ ಬರಬೇಕು ಅಥವಾ ಹೊಸ ಥರ ವಿಡಿಯೋಸ್ ಮಾಡಬೇಕು, ಲಿಟ್ರಲಿ ನಿಮ್ಮ ರಿಪ್ಲೈ ನಾನು ಕಾಯ್ತಾ ಇರ್ತೀನಿ. ಸೊ ನೀವೇನು ಮಾಡ್ತಿರೋ, ನೀವೇನು ಚೇಂಜಸ್ ಕೇಳ್ತಿರೋ, ನಾನು ಅದನ್ನು ಶ್ಯೂರ್ಲಿ ನನ್ನ ಹತ್ರ ಅಡಾಪ್ಟ್ ಮಾಡ್ಕೊಂಡು ನಾನು ಅದನ್ನು ನೆಕ್ಸ್ಟ್ ಕಮಿಂಗ್ ವಿಡಿಯೋಸಲ್ಲೆಲ್ಲ ಮಾಡ್ತೀನಿ. But thank you so much, ಯಾಕಂದರೆ ನಿಮ್ಮ ಬ್ಲಾಗ್ ಎಲ್ಲ ಸೂಪರಾಗಿ ಬರ್ತಾ ಇದೆ ಅಂತ ಹೇಳಿದ್ದಕ್ಕೆ thank you so much. Because ನಿಮ್ಮ ಸಪೋರ್ಟ್ ಇಲ್ಲದೆ ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ನಿಮ್ಮ ಸಪೋರ್ಟಿಗೆ thank you. And ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರಿ, ಹಾಗೆ ನನ್ನ ಬೆಳೆಸ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ಕ್ವಶನ್, ಅಕ್ಕ ನಿಮ್ಮ ಕೆಲಸ ಏನು?
ತಮ್ಮ ಲೈಕ್ ನಾನು ಮುಂಚೆ ವರ್ಕ್ ಮಾಡ್ತಾ ಇದ್ದೆ IT recruiter ಆಗಿ, ಇಂಡಿಯನ್ IT recruiter ಆಗಿ. ಈಗ 3 ಮಂತ್ಸ್ ಆಯಿತು ವರ್ಕಿಂಗ್ ಎಲ್ಲ ಬಿಟ್ಟು ಫುಲ್ ಟೈಮ್ ವ್ಲಾಗಿಂಗ್ ಮಾಡ್ತಾ ಇದ್ದೀನಿ. ಸೊ ಯೂಟ್ಯೂಬಲ್ಲೇ ತೊಡಗಿಸ್ಕೊಂಡಿದ್ದೀನಿ. ಯಾಕೆ ಅಂತ ನೆಕ್ಸ್ಟ್ ಒಂದು ಕ್ವಶನ್ ಬರ್ತದೆ, ಆ ಕ್ವಶನಲ್ಲಿ ನಾನು ರಿಪ್ಲೈ ಕೊಡ್ತೀನಿ. ಸೊ ಈಗ ಪ್ರೆಸೆಂಟ್ ನಾನು ಏನು ಕೆಲಸ ಮಾಡ್ತಾ ಇಲ್ಲ. ಇನ್ನು ನೆಕ್ಸ್ಟ್ ಬರಬೇಕು, ನೆಕ್ಸ್ಟ್ ನಾನು ಹುಡುಕ್ತಾ ಇದ್ದೀನಿ ವರ್ಕ್ನ. ಸೊ ಇನ್ನೊಂದು ಮಂತ್ ಬಿಟ್ಟು ನೆಕ್ಸ್ಟ್ ನಾನು ವಾಪಸ್ ವರ್ಕಿಗೆ ಜಾಯ್ನ್ ಆಗಬೇಕಂತ ಇದ್ದೀನಿ. ಸೊ ನೋಡ್ತಾ ಇದ್ದೀನಿ ಎಲ್ಲಾದರೂ ವೇಕೆನ್ಸಿ ಇದೆಯಾ ಅಂತ. ಸಪೋಸ್ ನಿಮ್ಗೆ ಏನಾದರೂ ಗೊತ್ತಿದ್ರೆ ನನಗೆ ಒಂದು ರಿಪ್ಲೈ ಮಾಡಿ, ನಿಮ್ಗೆ ವೇಕೆನ್ಸಿ ಇದೆ ಅಕ್ಕ ಬನ್ನಿ ಅಂತ ಹೇಳಿ. ಸೊ ನಾನು ಕೂಡ ಜಾಯ್ನ್ ಆಗ್ತೀನಿ. ಸದ್ಯ ಏನು ಕೆಲಸ ಮಾಡ್ತಿಲ್ಲ, ಬ್ಲಾಗಿಂಗ್ ಮಾತ್ರ ಮಾಡ್ತಾ ಇದ್ದೀನಿ, ಯೂಟ್ಯೂಬ್ ಚಾನಲ್ ಮಾತ್ರ ನಡೆಸ್ತಾ ಇದ್ದೀನಿ. ದೊಡ್ಡ ಬ್ಲಾಗರ್ ಆದಮೇಲೆ ನೆನ್ಪಿಟ್ಕೊಂಡು ಇರ್ತೀರಾ ಅಲ್ಲ? ಶ್ಯೂರ್, ನಾನು ನಿಮ್ಮನ್ನಂತೂ ಮರೆಯೋದಿಲ್ಲ. ಯಾಕಂದ್ರೆ ನೀವು ಕೂಡ ಒಳ್ಳೆ ವಿಡಿಯೋಗ್ರಫಿ ಎಲ್ಲ ಮಾಡ್ತಾ ಇರ್ತೀರ, ನಾನು ನೋಡ್ತೀನಿ. ಈವನ್ ನಾನು ನಿಮ್ಮನ್ನಂತಲ್ಲ ಯಾರನ್ನೂ ಕೂಡ ಮರೆಯಲ್ಲ. ಯಾಕಂದ್ರೆ ಸಣ್ಣದಿಂದ ನನಗೆ ಯಾರು ಸಪೋರ್ಟ್ ಮಾಡ್ತಾ ಇರ್ತಾರಲ್ಲ, ಎಷ್ಟೇ ದೊಡ್ಡವರಾದ್ರ ಮೇಲೆ ಎಷ್ಟೇ ಪಾಪ್ಯುಲರ್ ಆದ್ರೂ ಕೂಡ ಅವನ್ ಬಂದಿರೋ ಹಾದಿನ ಯಾವತ್ತೂ ಮರಿಬಾರ್ದು ಅನ್ನೋದು ನನ್ನ ರಕ್ತದಲ್ಲೇ ಇದೆ. ಸೊ ನನ್ನ ಅಮ್ಮ ಆಗಿರ್ಲಿ ನಮ್ಮ ಅಪ್ಪ ಆಗಿರ್ಲಿ ಹೇಳ್ಕೊಟ್ಟಿದ್ ಒಂದೇ, ನಾವು ಏನ್ ಸಣ್ಣದಿಂದ ಬೆಳೆದು ಬಂದಿರ್ತಿಲ್ಲ, ಅಲ್ಟಿಮೇಟ್ ಆಗಿ ನಮ್ಗೆ ಸಹಾಯ ಮಾಡ್ದೋರಾಗಿರ್ಬೋದು, ನಮ್ಗೆ ಏನೇ ಒಂದು ಸಣ್ಣ ಹೆಲ್ಪ್ ಮಾಡಿರ್ತಾರಲ್ಲ ಅವ್ರನ್ನ ಯಾವತ್ತೂ ಮರಿಬಾರ್ದು ಅಂತ. ಇವಾಗ ನೀವು ನನಗೆ ಎಷ್ಟು ಸಪೋರ್ಟ್ ಮಾಡ್ತಿದ್ರೆ ನಾನು ಹೇಗೆ ನಿಮ್ಮನ್ನು ಮರೆಯೋಕ್ಕಾಗತ್ತೆ? ನಿಮ್ಮನ್ನಂತಲ್ಲ ಪ್ರತಿ ಒಬ್ರು ಕೂಡ ನನಗೆ ಯಾರು ಇವಾಗಲೂ ಸಪೋರ್ಟ್ ಮಾಡ್ತಾ ಇದ್ದಾರೆ, ಯಾವಾಗಲೂ ನಾನು ನಿಮ್ಮನ್ನ ನೆನ್ಪಿಟ್ಕೊಂಡಿರ್ತೀನಿ. ಹಾಗೆ ಬಂದ್ರೆ ಹಾದಿನ ಯಾವತ್ತೂ ಮರೆಯಲ್ಲ ಅಂತ ನನಗೆ ಗ್ಯಾರಂಟಿ ಇದೆ. ಹಾಗೆ ನಿಮ್ಮ ಸಹಕಾರ ಕೂಡ ನನ್ನ ಜೊತೆಗಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಮರೆಯಲ್ಲ. ಸೊ ಯಾವಾಗಲೂ ನೆನ್ಪಿಟ್ಕೊಂಡಿರ್ತೀನಿ. ಯಾಕೆ ನಿಮಗೆ ವ್ಲಾಗ್ ಮಾಡಿ ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನಿಸ್ತು? ನಿಮಗೆ ವ್ಲಾಗ್ ಮಾಡೋಕ್ಕೆ ಇನ್ಸ್ಪಿರೇಷನ್ ಯಾರು? ಆಲ್ರೆಡಿ ನಾನು ಹೇಳ್ದಂಗೆ ನನ್ನ ಇನ್ಸ್ಪಿರೇಷನ್ ಬಂದು ನನ್ನ ಫ್ರೆಂಡ್ಸ್. Because ಅವ್ರು ನಂಗೆ ಹೇಳಿರ್ಲಿಲ್ಲ ಅಂದಿದ್ರೆ ನಾನು ಮೋಸ್ಟ್ಲಿ ಈ ಒಂದು ಫೀಲ್ಡಿಗೆ ಎಂಟ್ರಿನೇ ಕೊಡ್ತಾ ಇರಲಿಲ್ಲ ಅನ್ಸುತ್ತೆ. Because ಅವ್ರು ನಂಗೆ ಹೇಳಿದ್ರು, ಲೈಕ್ ನಿನ್ನ ಹತ್ರ ಆಗುತ್ತೆ, ನಿನ್ನ ಹತ್ರ ಪಾಸಿಬಲ್ ಇದೆ, ನೀ ಮಾಡು, ನಿನ್ನ ಹತ್ರ ಏನೋ ಒಂದು ಟ್ಯಾಲೆಂಟ್ ಇದೆ, ಅದನ್ನ ಎಕ್ಸ್ಪ್ಲೋರ್ ಮಾಡು, ಏನಕ್ಕೆ ಹಾಗೆ ಹಿಡನ್ ಆಗಿ ಇಟ್ಕೊಳ್ತೀಯಾ ಅಂತೆಲ್ಲ ಹೇಳಿದ್ರು. ಸೊ ಅವರೆಲ್ಲರೂ ನನ್ನ ಇನ್ಸ್ಪಿರೇಷನ್. ಹಾಗೆ ನನ್ನ favourite YouTuber even doctor bro, ನಾನು ಅವ್ರನ್ನ ತುಂಬ ಲೈಕ್ ಫಾಲೋ ಮಾಡ್ತೀನಿ, ತುಂಬ ಚೆನ್ನಾಗಿ ಮಾಡ್ತಾರೆ. ನನ್ನ ಫೇವ್ರೇಟ್ ಯೂಟ್ಯೂಬರ್ ಅಂತಲೇ ಹೇಳ್ಬೋದು. ಸೊ ಅವರು ಕೂಡ ನನ್ನ ಇನ್ಸ್ಪಿರೇಷನ್. ಯಾಕಂದರೆ ಅವ್ರು ಬಂದಿರೋಂಥ ಸ್ಟಾರ್ಟಿಂಗ್ ಸ್ಟೇಜಿಂದ ಇವಾಗ ಅಲ್ಟಿಮೇಟ್ ಎಂಡ್ವರೆಗೂ ದೇವರು ಅಂತಲೇ ಹೇಳ್ತಾ ಇದ್ದಾರೆ. ಪ್ರತಿ ಒಂದು ಜನರಿಗೂ ಅವ್ರು ಅಷ್ಟು ಚಂದ ಪ್ರೀತಿಯಿಂದ ರೆಸ್ಪಾನ್ಸ್ ಮಾಡ್ತಾರೆ, ಎಷ್ಟೇ ದೊಡ್ಡ ಯೂಟ್ಯೂಬರ್ ಆಗಿದ್ರು ಕೂಡ. ಸೊ ಅವ್ರನ್ನ ಕೂಡ ನಾನು ಇನ್ಸ್ಪೈರ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ನನ್ನ ಫ್ರೆಂಡ್ಸ್ ಕೂಡ ನನ್ನ ಇನ್ಸ್ಪಿರೇಷನ್. ಯಾಕೆ ನಿಮಗೆ ವ್ಲಾಗ್ ಮಾಡಿ ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನಿಸ್ತು? ಸೊ ಆಲ್ರೆಡಿ ಹೇಳ್ದಂಗೆ ನಾನು ಟ್ರಾವೆಲಿಂಗ್ ಮಾಡ್ತಾ ಇರ್ತೀನಿ ಎನಿ ಟೈಮ್. ಸೊ ಏನೇ ಸಿಗಲಿ, ಆಮೇಲೆ ತುಂಬ ಜನ ಮೆಸೇಜ್ ಹಾಕಿದ್ರು, ಅಕ್ಕ ಫ್ರೀ ಬಸ್ ಇದೆ ಅಂತ ಹೇಳ್ಕೊಂಡು ನೀವೀಗ ಟ್ರಾವೆಲಿಂಗ್ ವ್ಲಾಗರ್ ಆಗಿದ್ದೀರಲ್ಲ ಅಂತ ಹೇಳ್ಕೊಂಡು. ಇಲ್ಲ, ಫ್ರೀ ಬಸ್ಸಿಂದ ನಾನು ತುಂಬ ಪ್ಲೇಸಸ್ಸಿಗೆ ಹೋಗಿದ್ದೇನೆ. ಬಟ್ ವ್ಲಾಗಿಂಗ್ ಅಂತ ಬಂದಾಗ ನಾನು ವೆಹಿಕಲ್ ಮೇಲೆ ಹೋಗ್ತೀನಿ, ಗಾಡಿ ಮೇಲೆ ಹೋಗ್ತೀನಿ. Because ಈಗ ನಾನು ಒಂದು ಪ್ಲೇಸಿಗೆ ಹೋದ್ರ ಮೇಲೆ ನಾನು ಒಂದು 2-3 ಪ್ಲೇಸಸ್ ಕವರ್ ಮಾಡ್ಕೊಂಡು ಬರ್ತೀನಿ. ಹಾಗಾಗಿ ಬಸ್ಸಲ್ಲಾದರೆ ಅಷ್ಟು ಟೈಮ್ ಕವರ್ ಅಪ್ ಆಗಲ್ಲ. ಹಾಗಾಗಿ ನಾನು ವೆಹಿಕಲ್ ಮೇಲೆ ಹೋಗ್ತೀನಿ. ಯಾಕಂದರೆ ಅಂದರೆ ಆ ಟೈಮಿಗೆ ಮುಗಿಸ್ಬೇಕಂತ ಇಲ್ಲ, ಯಾವಾಗ ಬೇಕಾದ್ರೂ ಮುಗಿಸ್ಬೋದು. ಅಲ್ಟಿಮೇಟ್ಲಿ ನಾವೊಂದು 2ರಿಂದ 3 ಪ್ಲೇಸಸ್ನ ಕವರ್ ಮಾಡ್ಕೊ ಬರ್ಬೇಕನ್ನೋ ಒಂದು ಮೈಂಡ್ಸೆಟ್ಟಿಂದ ನಾನು ಹೋಗಿರ್ತೀನಿ. ಹಾಗಾಗಿ ವೆಹಿಕಲ್ ಮೇಲೆ ಹೋಗ್ತೀನಿ. ಹಾಗೆ ಅದೇ ನನಗೆ ಎಕ್ಸ್ಪ್ಲೋರಿಂಗ್ ತುಂಬ ಇಷ್ಟ ಆಯಿತು. ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡಬೇಕು, ನಮ್ಮ ಜನತೆಗೆ ತೋರಿಸ್ಬೇಕು. ತುಂಬ ಜನ ಮೆಸೇಜ್ ಹಾಕೋರು, ನೀ ಎಲ್ಲಿದ್ದಿ ಎಲ್ಲಿದ್ದಿ ಅಂತ. ತುಂಬ ಜನ ಕಾಲೇಜ್ ಡೇಸಿಂದನೂ ಎಲ್ಲಾದರೂ ನನ್ನ ಸ್ಟೇಟಸ್ ಎಲ್ಲ ಹಾಕಿದಾಗ, ಮಗ ಇದು ಯಾವ ಪ್ಲೇಸು, ಮಗ ಅಕ್ಕ ಯಾವ ಪ್ಲೇಸ್ ಅಕ್ಕ ಇದು ಅಂತೆಲ್ಲ ಹೇಳ್ತಾ ಇದ್ರು. ಸೊ ನಾನು ಅದಕ್ಕೆ ನಾನು ಟ್ರಾವೆಲಿಂಗ್ ವ್ಲಾಗರ್ ಆಗಿ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡುವ ಅಂತ ಒಂದು ಡಿಸಿಷನ್ ಬಂದು, ಸೊ ಟ್ರಾವೆಲಿಂಗ್ ವ್ಲಾಗರ್ ಆಗಿ ಜೊತೆಗೆಲ್ಲ ಕಂಟೆಂಟ್ ಕ್ರಿಯೇಟರ್ ಆಗಿ ಕೂಡ ಮಾಡ್ತಾ ಇದ್ದೀನಿ. So thank you so much. ನಿಮ್ಮ ಅಭಿಮಾನಿ ಅಕ್ಕ, ಅಭಿಮಾನಿ. ಸೊ ಇವ್ ತಮ್ಮನೇ. Thank you so much. ಎಲ್ಲೇ ಸಿಕ್ಕರು ಮಾತಾಡ್ತಾನೆ, ನಂಗೆ ಅದೇ ಯಾವಾಗಲೂ ಖುಷಿ. ಯಾಕಂದರೆ ಒಂದು ಇದೇ ಒಂದು ಪ್ರೀತಿ ವಿಶ್ವಾಸ ಅಂತ ಹೇಳೋದು. ನಮ್ಮನ್ನು ಎಲ್ಲಿ ಗುರುತಿಸಿ ಮಾತಾಡ್ತಾರಲ್ಲ, ಅವಾಗ ಒಂಥರ ಖುಷಿ ಆಗುತ್ತೆ, ವಾವ್ ನಾನು ಮಾಡಿದ್ದಕ್ಕೂ ಏನೋ ಒಂದು ಸಾರ್ಥಕ ಆಯಿತು ಅಂತ ಹೇಳ್ಕೊಂಡು. ಹಾಗಾಗಿ thank you so much ತಮ್ಮ. ಹಾಯ್ ಪುಟ್ಟಿ, ನಿನ್ನ ಮದುವೆ
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು ಸರ್?
ಆಗಲ್ಲ, ಬೇಡ ಅದು. ಆಗಲ್ಲ.
ಯಾಕೆ ಬೇಡ ಸರ್? ಇದೊಳ್ಳೆ ಆಯ್ತಲ್ಲ ನೀವು.
ಬೇಡ, ಆಗಲ್ಲ.
ಯಾವಾಗ? ಇದು ಎಲ್ಲ ಲಾಸ್ಟಾಗಿ ಇನ್ನೂ ಇಬ್ರು ಮೂರು ಜನ ಕೇಳಿದ್ದಾರೆ, ಎಲ್ಲದನ್ನು ಕೊನೆಯಾಗಿ ಆನ್ಸರ್ ಕೊಡ್ತೀನಿ ಆಯ್ತಾ. ಇವ ನನ್ನ ತಮ್ಮನೇ. ಹೊರನಾಡು ವ್ಲಾಗ್ ವಿಡಿಯೋ ಯಾವಾಗ ಹಾಕ್ತೀರಾ ಅಕ್ಕ? ಸೊ ಇವ್ರ ತಮ್ಮ ಆಲ್ರೆಡಿ ಹೇಳ್ದಂಗೆ ನಿಮ್ಮ ಅಭಿಮಾನಿ ಕಣಕ್ಕ ಅಂತ ಹಾಕ್ತಿದ್ದಾರೆ. ತಮ್ಮ ಲೈಕ್ ಹೊರನಾಡು ವಿಡಿಯೋ ಎಲ್ಲ ಡಿಲೀಟ್ ಆಗ್ಬಿಟ್ಟಿದೆ. ಏನು ಹೇಗೆ ಮಾಡೋಕೆ ಹೋಗಿ ಅದು ವಿಡಿಯೋಸ್ನ ಡಿಲೀಟ್ ಮಾಡೋಕೆ ಹೋಗಿ ಹೊರನಾಡಲ್ಲಿ ಒಂದು 3-4 ಕ್ಲಿಪ್ ಡಿಲೀಟ್ ಆಗ್ಬಿಟ್ಟಿದೆ, ಮೇನ್ ಕ್ಲಿಪ್ಪೆ. ಹಾಗಾಗಿ ಸದ್ಯ ಹಳೆ ಹೊರನಾಡು ವಿಡಿಯೋ ಹಾಕೋಕ್ಕಾಗಲ್ಲ. ಹೊಸದಾಗಿ ಮತ್ತೊಂದು ಸಲ ಹೋಗ್ಬೇಕಂತ ಪ್ಲ್ಯಾನ್ ಹಾಕಿದ್ದೀನಿ ಚಿಕ್ಕಮಗಳೂರು ಕಡೆ. ಆವಾಗ ಹೊರನಾಡು ವಿಡಿಯೋ ಮಾಡಿ ಪೂರ್ತಿ ಡೀಟೇಲಿಂಗ್ ವಿಡಿಯೋನ ಹಾಕ್ತೇನೆ. ಮುದ್ದು ಪೆದ್ದು ತಂಗಿ, ಏನು ಫಂಕ್ಷನ್ ಉಂಟಾ? ಸೊ ಅಕ್ಕ, ಅಯ್ಯೋ ನನ್ನ ಫೇವ್ರೇಟ್ ಅಕ್ಕ ಅಂತಲೇ ಹೇಳ್ಬೋದು. ಸೊ ಅಕ್ಕ, ಯಾವುದೇ ಥರ ಫಂಕ್ಷನ್ ಇಲ್ಲ. ನಾನು ಅದೇ ಜನರಿಗೆಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಹಾಗೂ ಫಾಲೋವರ್ಸ್ಗೆ ಕ್ವಶನ್ಸ್ ಕೇಳೋವ ಅಂತ ಹೇಳ್ಕೊಂಡು ಬಂದಿದ್ದೆ. ಈ ಒಂದು ಸಣ್ಣ ಪ್ರಯತ್ನ, ಅವ್ರ ಜೊತೆ ನಾನು ಏನು ಕ್ವಶನ್ಸ್ ಕೇಳಬೇಕಂತ ಇತ್ತು ಎಲ್ಲ ಅವರಿಗೆ ಆನ್ಸರ್ ಕೊಡೋಣ ಅಂತ. ಏನು ಫಂಕ್ಷನ್ ಇಲ್ಲ ಅಕ್ಕ. ಒಂದು ಮಾತು ಹೇಳ್ದಂಗೆ ಹೋಗಿ ಬಂದೆಯಲ್ಲ ಮೋದಿಜಿ ನೋಡೋಕ್ಕೆ ಅಂತ. ಸೊ ಇಲ್ಲ ಮಗ, ಅಂದರೆ ನಾನು ಅದೇ ಹೇಳ್ದೆ ಅಲ್ಲ, ಎಲ್ಲ ನನ್ನ ಸಬ್ಸ್ಕ್ರೈಬರ್ಸಿಗೆ ತೋರಿಸ್ಬೇಕು. ಹಾಗೆ ನನಗೆ ಮೋದಿನ ನೋಡ್ಬೇಕಂತ ತುಂಬ ಆಸೆ ಇತ್ತು ಎಷ್ಟೋ ವರ್ಷಗಳಿಂದ, PUCಯಿಂದನೂ ನಂಗೆ ಮೋದಿಜಿ ನೋಡ್ಬೇಕಂತ ತುಂಬ ಆಸೆ ಇತ್ತು. ಹಾಗಾಗಿ ಹೋಗಿ ಬಂದೆ. ಸಾರಿ, ನೆಕ್ಸ್ಟ್ ಟೈಮ್ ಬಂದಾಗ ಗ್ಯಾರಂಟಿ ಹೋಗಿ ಬರೋಣ, ಗ್ಯಾರಂಟಿ ಕರಿತೀನಿ. ನಂದು ಚಾನಲ್ ಇದೆ, ಪ್ರಮೋಟ್ ಮಾಡಿಬಿಡಿ. ಸೊ ಸೂರಜ್ ಅಂತ ಅವ್ರದ್ದು ಚಾನಲ್ ಇದೆ, ಸೊ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಹಾಗೆ ಅವ್ರ ಪೇಜ್ಗೂ ಫಾಲೋ ಮಾಡಿ. ಸೂರಜ್ ನಾನು ಕನ್ವೆ ಮಾಡಿದ್ದೀನಿ ಎಲ್ಲರಿಗೂ. ಮೇಡಮ್, ನೀವು ನಿನ್ನೆ ಮೋದಿ ಅವರ ಪ್ರೋಗ್ರಾಮ್ ಹೋಗಿದ್ದೆ ಬ್ರೋ. ಸೊ ಆಲ್ರೆಡಿ ಆ ವಿಡಿಯೋನೂ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡಿ, ನನ್ನ YouTube channel Malenadu Vlogger YouTube ಚಾನಲಲ್ಲಿ ಇದೆ. So cute, thank you so much and thank you, look so beautiful, thank you. ನಿಮ್ಮ ಫ್ಯಾನ್ ನನ್ನ ಸಿಸ್ಟರ್ ಕೇಳ್ತಾ ಇದ್ರು ಅಕ್ಕ, ನಿಮ್ಮ ಮನೆ ಪೂಜೆಗೆ ಬಂದಿರೋ ವಿಡಿಯೋ ಯಾವಾಗ ಹಾಕ್ತೆ ಅಂತ ನಿನ್ನೆ. ಸೊ ಆಲ್ರೆಡಿ ನನ್ನ ತಮ್ಮ ಅಂತ ಹೇಳಿದೆ, ಪಕ್ಕ ಲೋಕಲ್, ಅವನ ಹೆಸರು ದರ್ಶನ್. ಆಲ್ರೆಡಿ 3-4 ವ್ಲಾಗಲ್ಲಿ ಬಂದಿದ್ದಾರೆ. ಸೊ ಅವ್ರ ಮನೆ ಪೂಜೆಗೂ ಕೂಡ ಹೋಗಿದ್ದೆ, ನಾನು ಡೈಲಿ ಡೈಲಿ ವ್ಲಾಗ್ ಮಾಡಿದೆ. ಬಟ್ ತುಂಬ ಕಂಟಿನ್ಯೂಸ್ ವ್ಲಾಗ್ಸ್ ಇರೋದಕ್ಕೋಸ್ಕರ ನಂಗೆ ಅದನ್ನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ತಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಗ್ಯಾರಂಟಿ ಹಾಕ್ತೀನಿ. ಲೈಕ್ ನೆಕ್ಸ್ಟ್ ಮಂತ್ ಸ್ಟಾರ್ಟಿಂಗಲ್ಲಿ ಫಸ್ಟ್ ನಿಮ್ಮದೇ ವಿಡಿಯೋ ಬಿಡ್ತೀನಿ, ನಿಮ್ಮ ಮನೆಯದೇ. ಹಾಗೆ ಸುಮಾರು ಜನ ಮೆಸೇಜ್ ಹಾಕಿದ್ರೆ ಗುಡ್ನಾಪುರ ವಿಡಿಯೋ ಯಾವಾಗ ಹಾಕ್ತೀರಾ, ಹಾಗೆ ಬೆಟ್ಸ್ಗಾಮ್ ವಿಡಿಯೋ ಯಾವಾಗ ಹಾಕ್ತೀರಾ, ಎಲ್ಲ ವಿಡಿಯೋ ಮಾಡ್ಕೊಬಂದಿದ್ದೀನಿ. ಸಾರಿ, ತುಂಬ ಈಗ ಏನು ಗೊತ್ತಾ, ಸಿಕ್ಕಾಪಟ್ಟೆ ವಿಡಿಯೋಸ್ ಬರ್ತದೆ ಈಗ ಎಲೆಕ್ಷನ್ ಕೂಡ, ಅದಕ್ಕೆ ಎಲೆಕ್ಷನ್ ವಿಡಿಯೋಸ್ ಎಲ್ಲ ನೀವು ನೋಡ್ದಂಗೆ ತುಂಬ ವಿಡಿಯೋಸ್ ಅಪ್ಲೋಡ್ ಮಾಡ್ತಾನೆ ಇದ್ದೀನಿ. ಹಾಗಾಗಿ ನನಗೆ ಕಂಟಿನ್ಯೂಸ್ ಆಗಿ ಹಳೆ ವಿಡಿಯೋಸ್ ಎಲ್ಲ ಬಿಡೋಕ್ಕಾಗಿಲ್ಲ, ಬಟ್ ಎಲ್ಲದನ್ನೂ ಕಂಪ್ಲೀಟ್ ಮಾಡ್ತೀನಿ ವಿದಿನ್ ಒಂದು ಒನ್ ಇಯರ್ ಆಗೋಷ್ಟರೊಳಗೆ. ಇನ್ನೇನು 1.5 ಮಂತ್ ಇದೆ ಅಷ್ಟೇ ನನ್ನ ಇಯರ್ ಕಂಪ್ಲೀಟ್ ಆಗೋಕ್ಕೆ ನಾನು ಯೂಟ್ಯೂಬ್ ಚಾನಲ್ ಮಾಡಿ. ಸೊ ಅಷ್ಟರೊಳಗೆ ನಾನು ಎಲ್ಲ ಹಳೆ ವಿಡಿಯೋಸ್ನು ಬಿಡ್ತೀನಿ. ಜೊತೆಗೆ ತುಂಬ ಜನ ಮುಂಬೈ ವಿಡಿಯೋಸ್ನ ಕೇಳ್ತಾ ಇದ್ದಾರೆ, ಅಕ್ಕ ಮುಂಬೈಯಲ್ಲಿ ಸ್ಟ್ರೀಟಲ್ಲಿ ತೊಗೊಂಡಿರುವಂಥ ಎಲ್ಲ ಐಟಮ್ಸಿಂದೆಲ್ಲ ವಿಡಿಯೋ ಬಿಡಿ ಅಕ್ಕ ಅಂತ ಹೇಳಿ. ಶ್ಯೂರ್, ಸಾರಿ, ಅದು ತುಂಬ ಲೇಟ್ ಆಗುತ್ತೆ ಬಿಡೋದು. ಬಟ್ ಅದೇ ಹೇಳ್ದಂಗೆ ಕಂಟಿನ್ಯೂಸ್ ವಿಡಿಯೋ ಇತ್ತು, ಹಾಗಾಗಿ ಎಡಿಟಿಂಗ್ ಮಾಡೋದು ಮತ್ತು ವಿಡಿಯೋಗ್ರಫಿ ಮಾಡೋದು ತುಂಬ ಕಷ್ಟ ಆಗಿತ್ತು. ಹಾಗಾಗಿ ವಿಡಿಯೋ ಬಿಡೋಕ್ಕಾಗಿಲ್ಲ. ಬಟ್ ಅತಿ ಶೀಘ್ರದೊಳಗೆ ಬಿಡ್ತೀನಿ, ನಿಮ್ಮ ಮುಂದೆ ತಂದಿರ್ತೀನಿ ಅಂತ ಕೇಳ್ಕೊಳ್ತೀನಿ. ಅಕ್ಕ, ನಿಮ್ಮ ಗುರಿ ಏನು? ತಮ್ಮ ಇವನು ಕೂಡ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಿಂಗ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದ. ಆಲ್ the best ತಮ್ಮ ನಿನಗೆ. ಹಾಗೆ ನನ್ನ ಗುರಿ ಅಂತ ಹೇಳಿದ್ರೆ, ಫಸ್ಟ್ ಆಂಬಿಷನ್ ಬೇರೆ ಇತ್ತು, ಬಟ್ ಇವಾಗ ಆಂಬಿಷನ್ ಬೇರೆನೇ ಇದೆ. ಫಸ್ಟ್ ಆಂಬಿಷನ್ ನನಗೆ ಪೊಲೀಸ್ ಆಗಬೇಕಂತ ಇತ್ತು, ಬಟ್ ಇವಾಗ ನನಗೆ ಯೂಟ್ಯೂಬರ್ ಆಗಬೇಕಂತ ಆಸೆ. ಲೈಕ್ ನಾನು ಆದಷ್ಟು ಬೇಗ ಸಿಲ್ವರ್ ಬಟನ್ ತೊಗೋಬೇಕಂತ ಆಸೆ ಇದೆ. ಎಲ್ಲ ನಿಮ್ಮ ಆಶೀರ್ವಾದನೇ. ಸೊ ಸದ್ಯದ ನನ್ನ ಗುರಿ ಏನಂತ ಕೇಳಿದ್ರೆ ನಾನು ಸಿಲ್ವರ್ ಬಟನ್ ತಗೋಬೇಕು, ಹಾಗೆ ನನ್ನ ಮೆಚ್ಚಿನ ಒಂದು ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಬೇಕಂತ. ಆ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡ್ಬೇಕಂದ್ರೆ ಆದಷ್ಟು ಬೇಗ ನಾನು ಸಿಲ್ವರ್ ಬಟನ್ ಬರಬೇಕು. ನಂತರ ನಾನು ನಿಮಗೆ ಒಂದು ಬೆಸ್ಟ್ ಪ್ಲೇಸ್ನ ತೋರಿಸ್ತೀನಿ, ಅದು ನನ್ನ ಡ್ರೀಮ್ ಪ್ಲೇಸ್ ಅಂತ ಹೇಳ್ತೀನಿ. ಬಟ್ ಯಾವುದೇ ಕಾರಣಕ್ಕೂ ಈಗ ನಾನು ರಿವೀಲ್ ಮಾಡಲ್ಲ. 100K subscribers ಆದಮೇಲೆ ಪಕ್ಕ ನಾನು ಹೋಗಿ ಫಸ್ಟ್ ವ್ಲಾಗ್ ಮಾಡ್ತೀನಲ್ಲ, ಅವಾಗ ಗ್ಯಾರಂಟಿ ರಿವೀಲ್ ಮಾಡ್ತೀನಿ. ಸೊ ನನ್ನ ಗುರಿ ಪ್ರೆಸೆಂಟ್ ನಾನೊಂದು ಯೂಟ್ಯೂಬರ್ ಆಗಿ ನಾನು ಫಸ್ಟ್ 100K subscribers ಮಾಡಿ ಏನು ಸಿಲ್ವರ್ ಬಟನ್ನ ತಗೋಬೇಕು. ನೆಕ್ಸ್ಟ್ ನನ್ನ ಗುರಿ ನಾನು ಒಂದು ಮನೆ ಕಟ್ಟಿಸ್ಬೇಕಂತ ಇದ್ದೀನಿ. ಸೊ ನೋಡೋಣ ಹೇಗಾಗತ್ತೆ. ಫಲಾನುಫಲ ದೇವರದ್ದೇ. ಪ್ರಯತ್ನ ನಮ್ಮದಾಗಿರಬೇಕಾದ್ರೆ ಫಲಾನುಫಲ ದೇವರದ್ದೇ ಅಲ್ವಾ? ಹಾಗಾಗಿ ಎಲ್ಲ ನನ್ನ ಪ್ರಯತ್ನ ನಾನು 100% ಮಾಡ್ತಾ ದೇವರಿಗೆ ನನ್ನ ಫಲನ ಕೇಳ್ತೀನಿ. Thank you ತಮ್ಮ. RCB ಬಗ್ಗೆ ಏನಂತೀರಾ? ಸೊ RCB ಬಗ್ಗೆ ಹೇಳ್ಬೇಕಂದ್ರೆ ಎವರ್ ಗ್ರೀನ್ ಅಂತಾನೆ ಹೇಳ್ಬೋದು. RCB ಈ ಸಲ ಕಪ್ನ ಹೊಡೆದ್ವಿ, ಅದು ನಮ್ಮ ಶಕ್ತಿಗಳ ಮೂಲಕ ಅಂತಾನೆ ಹೇಳ್ಬೋದು. ನಮ್ಮ ಹೆಣ್ಮಕ್ಳು ಈ ಸಲ ಕಪ್ ತಂದು ಕೊಟ್ಟಿದ್ದಾರೆ, ನಮ್ಗೆ ತುಂಬಾ ಹೆಮ್ಮೆ ಇದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ, ಯಾಕಂದ್ರೆ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಹೇಳಕ್ಕೆ. ನಂತರ RCB, so ಆರಕ್ಕೆ ಕೇಳಲ್ಲ ಮೂರಕ್ಕೆ ಇಳಿಯಲ್ಲ, ಆದ್ರೆ ನಾವು ಯಾವುದೇ ಕಾರಣಕ್ಕೂ 6 ಸಲ ಸೋತ್ರು RCBನೇ, 60 ಸಲ ಸೋತ್ರು RCBನೇ ಅಂತ
ಅಷ್ಟೇ.
ಹೇಳ್ಬೋದು. ಸೊ RCB fan ಆಗಿ ಹೇಳೋದು ಒಂದೇ, RCB ಒಂದಲ್ಲ ಒಂದಿನ ಕಪ್ ಹೊಡೆಯುತ್ತೆ. ಅದು ಹೇಗಂದ್ರೆ ದೊಡ್ಡ ಮಟ್ಟದಲ್ಲೇ ಹೊಡೆಯುತ್ತೆ. ಇಡೀ ಇಡೀ ದೇಶದಲ್ಲಿರುವಂಥ ಎಲ್ಲರೂ ಹೀಗೆ ಹೊಡೆದಿದಾರ ಅಂತ ಹೇಳ್ಬೇಕು. ಅದಕ್ಕೆ ಆ ಒಂದು ದಿನಕ್ಕೆ ಕಾಯ್ತಾ ಇದ್ದಾರೆ ನಮ್ಮ RCB team ಅವರು. ಸೊ ಆ ಒಂದು ಟೈಮ್ ಬಂದಾಗ ಇಡೀ ನಮ್ಮ ಕರ್ನಾಟಕದ ಜನತೆನೇ ಫುಲ್ ಖುಷಿಯಾಗಿರ್ತಾರೆ. ಯಾಕಂದ್ರೆ ಆ ಒಂದ್ ದಿನ ಕೆಲವರು ಕಾಯ್ತಾ ಇದ್ದಾರೆ. ಆ ದಿನ ಬೇಗ ಬರುತ್ತೆ. ಜೊತೆಗೆ ಯಾರು ಕೂಡ ಅಂತ ರೆಕಾರ್ಡ್ ಮಾಡಿರಲ್ಲ ಅನ್ಸುತ್ತೆ, ಆ ಥರ ರೆಕಾರ್ಡ್ನ ತಗೊಬರ್ತಾರೆ ನಮ್ಮ RCB ಅವರು ಅಂತ ಅನ್ಸ್ತಾ ಇದೆ. ಸೊ ವೇಟ್ ಮಾಡೋಣ, ಅತಿ ಶೀಘ್ರದೊಳಗೆ ಬರುತ್ತೆ ಅಂತ. ಸೊ ನೆಕ್ಸ್ಟ್ ಸಲ ಅಂತೂ ಕಪ್ ನಮ್ದೇ ಆಯ್ತಾ, ನೆಕ್ಸ್ಟ್ ವರ್ಷ ಕಪ್ ನಮ್ದೇ.
ಬಿಗ್ಲೆ,
ಕಪ್ಪು ಮುಖ್ಯಂ ಬಿಗಲೇ, ಕಪ್ಪು ಮುಖ್ಯ.
You are single? ಇವೆಲ್ಲ ಹೇಳೋಕ್ಕಾಗಲ್ಲ ಗುರು. You are earnings money from YouTube ನಾ? ಓಕೆ, ತುಂಬ ಜನ ಈ ಪ್ರಶ್ನೆ ಕೇಳ್ತಾ ಇದ್ದೀರಾ. ಅರ್ಪಿತಾ, thank you ಈ ಕ್ವಶನ್ ಕೇಳಿದ್ದಕ್ಕೆ. You are earning money from YouTube ನಾವು? ಇಲ್ಲ ಅರ್ಪಿತಾ, ಪ್ರೆಸೆಂಟ್ ನಾನು ಯಾವುದೇ ಥರ ಅರ್ನ್ ಮಾಡ್ತಾ ಇಲ್ಲ. ಯಾಕಂದರೆ ನಾನು ಇನ್ನೂ ಮಾನಿಟೈಸೇಷನ್ ಕಂಪ್ಲೀಟ್ ಆಗಿಲ್ಲ. ಇನ್ನೂ ತುಂಬ ಅವರ್ಸ್ ಕಂಪ್ಲೀಟ್ ಆಗೋದಿದೆ. ಹಾಗಾಗಿ ತುಂಬ ಸ್ಟ್ರಗಲ್ ಪಡ್ತಾ ಇದ್ದೀನಿ. ಇನ್ನೇನು ಕೇವಲ 1.5 ಮಂತ್ ಇದೆ ಅಷ್ಟೇ. ಅಷ್ಟರೊಳಗೆ ನಾನು ಸಕ್ಸಸ್ ಮಾಡಬೇಕು ಏನಿದ್ರು. ಇಲ್ಲಾಂದರೆ ಆಲ್ರೆಡಿ ಗೊತ್ತಿರೋ ಹಾಗೆ ಫಸ್ಟಿಂದ ಮತ್ತೆ ಕ್ಯಾಲ್ಕುಲೇಟ್ ಆಗುತ್ತೆ ನನ್ನ ಅವರ್ಸು. ಸೊ ಇನ್ನೂ ಯಾವುದೇ ಥರ ಅರ್ನಿಂಗ್ಸ್ ಬಂದಿಲ್ಲ. ವೆಯ್ಟ್ ಮಾಡ್ತಾ ಇದ್ದೀನಿ ಆ ಒಂದು ಕ್ಷಣಕ್ಕೆ, ಯಾವಾಗ ನನ್ನ ಮಾನಿಟೈಸೇಷನ್ ಆನ್ ಆಗುತ್ತೆ ಅಂತ. ತುಂಬ ಜನ ಫ್ರೆಂಡ್ಸ್ ಎಲ್ಲ ಆಗ್ತಾ ಇದ್ದಾರೆ. ಈಗಂತೂ ಯೂಟ್ಯೂಬ್ ಮಾಡ್ದಾಗಿಂದ ತುಂಬ ಜನ ಸಿಕ್ಕಿದ್ದಾರೆ. ಲೈಕ್ ಅವರು ಒಂದು ವಿಡಿಯೋನ ಪಾಪ್ಯುಲರ್ ಆಗುತ್ತೆ, ಎರಡು ವಿಡಿಯೋನ ಪಾಪ್ಯುಲರ್ ಆಗುತ್ತೆ, ಅಷ್ಟರೊಳಗೆ ಅರ್ನಿಂಗ್ಸ್ ಬರುತ್ತೆ. ಬಟ್ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ನಂದು ಯಾವ ವಿಡಿಯೋ ಪಾಪ್ಯುಲರ್ ಆಗುತ್ತೆ, ಹಾಗೆ ಯಾವ ವಿಡಿಯೋ ಹ್ಯಾಟ್ರಿಕ್ ಹೊಡೆಯುತ್ತೆ ಅಂತ, ಯಾವಾಗ ನನ್ನ ಮಾನಿಟೈಸೇಷನ್ ಆನ್ ಆಗುತ್ತೆ ಅಂತ. ಯಾಕಂದ್ರೆ ತುಂಬ ಕಷ್ಟಪಟ್ಟಿದ್ದೇನೆ, ತುಂಬ ಏನು ಒಂದು ಹೋಪ್ ಇಟ್ಕೊಂಡಿದ್ದೀನಿ, ಯಾವುದೇ ಕಾರಣಕ್ಕೂ ಬಿಡ್ತಾ ಇಲ್ಲ. ಆದಷ್ಟು ಬೇಗ ನನ್ನ ಮಾನಿಟೈಸೇಷನ್ ಆನ್ ಆಗಿ ನಂಗೆ ಆದಷ್ಟು ಬೇಗ ದುಡ್ಡು ಬರಂಗೆ ಆಗಲಿ ಅಂತ ಹೇಳಿ. ಆ ದುಡ್ಡಲ್ಲೂ ನಾನು ತುಂಬ ಏನು ಹೇಳಿ ದೇವ್ರ ಹತ್ರ ಎಲ್ಲ ಹೇಳ್ಕೊಂಡಿದ್ದೇನೆ, ನನ್ನ ಮಾನಿಟೈಸೇಷನ್ ಆನ್ ಆದ್ರ ಕೂಡಲೇ ಫಸ್ಟ್ ದುಡ್ಡೆಲ್ಲ ದೇವರೇ ನಿಮ್ಗೆ ಇದನ್ನ ಮಾಡ್ತೀನಿ ಅದನ್ನ ಮಾಡ್ತೀನಿ ಅಂತೆಲ್ಲ. ಬಟ್ ಅದನ್ನೆಲ್ಲ ನನ್ನ ಮಾನಿಟೈಸೇಷನ್ ಬಂದಿರೋಂಥ ದುಡ್ಡೆಲ್ಲ ನಾನೆಲ್ಲ ಏನೇನು ಅನ್ಕೊಂಡಿದ್ದೀನಿ ಎಲ್ಲ ನಿಮ್ಮ ಎದುರುಗಡೆನೇ ತೋರಿಸ್ತೀನಿ, ನಾನು ಏನು ಅನ್ಕೊಂಡಿದ್ದೆ, ಸೊ ಏನು ಮಾಡ್ತೀನಿ ಅಂತ ಆ ದುಡ್ಡಲ್ಲಿ. ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಆದಷ್ಟು ಬೇಗ ನನ್ನ ವಿಡಿಯೋಸ್ ಜಾಸ್ತಿ ಜಾಸ್ತಿ ನೋಡಿ, ಆದಷ್ಟು ಬೇಗ ನನ್ನ ಮಾನಿಟೈಸೇಷನ್ ಆನ್ ಆಗೋ ಹಾಗೆ ಮಾಡಿ. So thank you so much ಈ ಒಂದು ಕ್ವಶನ್ ಕೇಳಿದ್ದಕ್ಕೆ ಅರ್ಪಿತಾ. ಇನ್ನೂ ನನಗೆ ಯಾವುದೇ ಥರ ಅರ್ನಿಂಗ್ಸ್ ಬಂದಿಲ್ಲ, ಬಂದಾಗ ಶ್ಯೂರ್ ಎಲ್ಲರಿಗೂ ನಾನು ಹೇಳ್ತೇನೆ. ಹಾಗೆ ಎಲ್ಲ ನಿಮ್ಮಿಂದಾನೇ, ಅದಕ್ಕಾಗಿ. ಹಾಯ್ ಪುಟ್ಟಿ, ನಿನ್ನ ಮದುವೆ ಯಾವಾಗ? ಬ್ರೋ ಸೀಕ್ರೆಟ್ ಬ್ರೋ, ಇವೆಲ್ಲ ಹೇಳಂಗಿಲ್ಲ, ಲಾಸ್ಟಿಗೆ ನಾನು ಆನ್ಸರ್ ಹೇಳ್ತೀನಿ ಆಯ್ತಾ. ಹಾಯ್ ಅಕ್ಕ, ಆರಾಮಿದ್ಯಾ? ಸೂಪರ್ ಡೂಪರ್. ಸಾರಿ, ಇದೊಂದು ಮೆಸೇಜ್ ಮಿಸ್ ಆಗಿದೆ. Manu, thank you so much. ನನಗೆ ತುಂಬ ವಿಡಿಯೋಸಿಗೆ ಕಮೆಂಟ್ ಹಾಕ್ತಾ ಇರ್ತಾರೆ ಮನು. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಯ್ ಅಕ್ಕ, ನಿಮ್ಮೂರು? ನಮ್ಮ ಊರು ಸೂಪರ್ ಸಿರ್ಸಿ, ಮಲೆನಾಡಿನ ಪ್ರದೇಶ ಅಂತಲೇ ಹೇಳ್ಬೋದು. ಶಿರಸಿ ನಮ್ಮ ನಾಡು. ಶ್ರೀ ಮಾರಿಕಾಂಬಮ್ಮನ ಜಾತ್ರೆಲ್ಲ ನಾನು ಹೇಳಿದ್ದೇನಲ್ವಾ ಸಿರ್ಸಿ ಅಂತ. ನೀವು ಆಲ್ರೆಡಿ ನನ್ಗೆ ಗೊತ್ತಾಯ್ತು ಈಗ ನೀವು ನನ್ನ ಯಾವುದು ವಿಡಿಯೋಸ್ ನೋಡಿಲ್ಲ ಅಂತ ಸಾತ್ವಿಕ್, ಅದಕ್ಕೆ ನೀವು ಕೇಳ್ತಾ ಇದ್ರೆ ನಿಮ್ದು ಯಾವ ಊರು ಅಂತ. ಅದ್ರೊಳಗೆ ಎಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ ನಾನು ಸಿರ್ಸಿ ಅವಳು, ನಾನು ಸಿರ್ಸಿ ಅವಳು, ನಾನು ಸಿರ್ಸಿ ಅವಳು ಅಂತ. ಇಲ್ಲಿ ಪ್ಲೀಸ್ ನನ್ನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ನಾನು ಶಿರಸಿ ಅವಳೆ, ನಾನು ಸಿರ್ಸಿ ಅವಳೆ. ಸೊ ನನ್ನ ಎಲ್ಲ ಈಗ ಒಂದು 10 ಇಯರ್ಸ್ ಆಯಿತು ಸಿರ್ಸಿಗೆ ಬಂದು. ಮುಂಚಿಂದೆಲ್ಲ ನಾನು ಹೇಳ್ತೀನಿ, ಯಾವಾಗಂದರೆ ನನ್ನ ಮಾನಿಟೈಸೇಷನ್ ಆನ್ ಆದ್ರ ಮೇಲೆ ನಾನು ಸೆಲ್ಫ್ ಇಂಟ್ರೊಡಕ್ಷನ್ ಕೊಡ್ತೀನಿ, ನಾನೆಲ್ಲ ಇಂಟ್ರೊಡಕ್ಷನ್ ಕೂಡ ಕೊಡ್ತೀನಿ. ಅದರೊಳಗೆ ನಾನು ಯಾವ ಊರು, ಹೇಗೆ, ಎಲ್ಲಿಂದ ಬಂದೆ, ಹೇಗೆ ಬಂದೆ, ಪ್ರತಿ ಒಂದನ್ನು ಹೇಳ್ತೀನಿ. ಸೊ ಆ ವಿಡಿಯೋಗೆ ನೀವು ಕಾಯ್ತಾ ಇರಿ. ಈ ವಿಡಿಯೋದಲ್ಲಿ ನಾನು ಇಷ್ಟ ಹೇಳ್ತೀನಿ, ನನ್ನ ಊರು ಶಿರಸಿ. ನಿಮಗೆ ಇನ್ಸ್ಪಿರೇಷನ್ ಏನು for making vlog? My friends are my inspiration.
ಯಾಕಂದರೆ ಅವರೇ ನನಗೆಲ್ಲರೂ ತುಂಬ ಅಪ್ರೋಚ್ ಮಾಡಿದ್ದು, ನನ್ನ ವಿಡಿಯೋಸ್ ಮಾಡು ಅಂತ ಹೇಳಿ. ಸೊ ಅಗೇನ್ ನನ್ನ friends are my inspiration. Your good name? Shilpa. ನನ್ನ ಹೆಸರು ಶಿಲ್ಪಾ ಅಂತ. ಪೂರ್ತಿ ಹೆಸರೆಲ್ಲ ಹೇಳೋಕ್ಕಾಗಲ್ಲ, ಯಾಕಂದರೆ ಅದೆಲ್ಲ ನನ್ನ ಇಂಟ್ರೊಡಕ್ಷನ್ ವಿಡಿಯೋದಲ್ಲಿರುತ್ತೆ. ಸೊ ನನ್ನ ಹೆಸರು ಶಿಲ್ಪಾ, Malenadu Vlogger. ಏನು ಕೆಲಸ ಮಾಡ್ತೀರಾ ನೀವು? ನಾನು ಸದ್ಯ ವ್ಲಾಗಿಂಗ್ ಮಾಡ್ತಿದ್ದೀನಿ, ನಾನು ಸದ್ಯ ಯೂಟ್ಯೂಬ್. ಅಕ್ಕ, ಒಂದು ಒಳ್ಳೆ ಪ್ಲೇಸ್ ಹೋಗಿ ವಿಡಿಯೋ ಮಾಡಿ. ಶೂರ್ ತಮ್ಮ. ಅಪ್ಕಮಿಂಗ್ ನನ್ನ ಡೆಸ್ಟಿನೇಷನ್ ಗೋವಾ ಅಥವಾ ಆದಿಯೋಗಿ ಅಂತ ಇದೆ. ಸೊ ಅಲ್ಲಿ ಹೋಗಿ ನಿಮಗೆ ವ್ಲಾಗ್ ಮಾಡಿ ತೋರಿಸ್ತೇನೆ ಅಂತ. ನೆಕ್ಸ್ಟ್ when is the wedding? ತಮ್ಮ, ಏನು ತಮ್ಮ ನೀನು ಅದೇ ಪ್ರಶ್ನೆ ಕೇಳ್ತೀರಾ? ಇದೇ ವಾಟ್ಸಪ್ಪಲ್ಲಾದರೆ ಕೇಳೋದಿಲ್ಲ ಆಯ್ತಾ? ಇಂಥ ಇದ್ರೊಳಗೆ ಕಮೆಂಟ್ ಹಾಕ್ತೀರಲ್ವ ನನಗೆ? ಇದಕ್ಕೆಲ್ಲ ನಾನು ಲಾಸ್ಟಿಗೆ ಆನ್ಸರ್ ಕೊಡ್ತೀನಿ ಆಯ್ತಾ? ನಿಮ್ಮ ಮನೆ ಎಲ್ಲಿ ಉಂಟು? ಸಿರ್ಸಿಲಿ. Sorry bro, it's a secret. ನಮ್ಮ ಮನೆ ಅಡ್ರೆಸ್ ಎಲ್ಲ ಹೇಳೋದಿಲ್ಲ. ಶಿರ್ಸಿಲೇ ಇದ್ದೀನಿ ಆಯ್ತಾ, ಲೋಕಲಲ್ಲಿ ಶಿರ್ಸಿಲೇ ಇದ್ದೀನಿ. ಅಕ್ಕ, ನಿಮ್ಮ ಕೆಲಸ ಏನು? ಯೂಟ್ಯೂಬರ್. ನೆಕ್ಸ್ಟ್ ಯಾವ ಪ್ಲೇಸ್ಗೆ ಹೋಗಬೇಕು ಅಂತ ಇದೆಯಲ್ಲೋ? So she is my best friend Gayatri. ಮಗ, ನನ್ನ ನೆಕ್ಸ್ಟ್ ಪ್ಲೇಸ್ ಅಂದರೆ ದೂರ ಡೆಸ್ಟಿನೇಷನ್ ಅಂದರೆ ಗೋವಾ ಅಥವಾ ಆದಿಯೋಗಿ ಅಂತ ಪ್ಲ್ಯಾನ್ ಹಾಕಿದ್ದೀನಿ. ನೋಡಬೇಕು, ಅದೇನು ಕರ್ಸ್ಕೊಂಡ್ರೆ ಹೋಗಿ ಬರೋದು. ಇಲ್ಲ ಅಂದರೆ ಇದೇ ಹತ್ತಿರದ ಡೆಸ್ಟಿನೇಷನ್ ಅಂದರೆ ನೆಕ್ಸ್ಟ್ ನಾನು ಹೊನ್ನಾವರ ಸೈಡ್ ಎಲ್ಲ ಕವರ್ ಮಾಡ್ಬೇಕಂತ ಇದ್ದೀನಿ. ನೆಕ್ಸ್ಟ್ ವೀಕ್ ನಾನು ಹೊನ್ನಾವರಕ್ಕೆ ಬರ್ಬೇಕಂತ ಇದ್ದೀನಿ. ಸೊ ಹೊನ್ನಾವರದಲ್ಲಿ ಆಲ್ರೆಡಿ ಸುಮಾರು ಎಕ್ಸ್ಪ್ಲೋರ್ ಮಾಡಿದ್ದೀನಿ, ಇನ್ನೊಂದೆರಡು ಪ್ಲೇಸಸ್ ಇದೆ, ಅದಿಷ್ಟನ್ನು ಕವರ್ ಮಾಡಬೇಕು ಅಂತ ಇದ್ದೀನಿ. ಓಕೆ, ನಾನು ಇಷ್ಟು ಏನು ಕಮೆಂಟ್ಸಿಗೆ ರಿಪ್ಲೈ ಕೊಟ್ಟಿದ್ದೀನಿ. ಸೊ ಎಷ್ಟೋ ಕಮೆಂಟ್ಸ್ನ ತೆಗ್ದಿದ್ದೀನಿ, ಸಾರಿ ಫಾರ್ that. ಯಾಕಂದ್ರೆ ನೀವೆಲ್ಲ ಹಾಯ್ ಹಲೋ ಅದು ಇದೆಲ್ಲ ಕೇಳಿದ್ರಿ, ಮೋದಿ ಅವರು ಬಂದಿರೋ ವಿಡಿಯೋ ಮಾಡ್ತೀರ ಅಂತ ಸುಮಾರು ಜನ ಕೇಳಿದ್ರಿ. ಸೊ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲಿಗೆ ಹೋಗಿ ನೋಡಿ. ಶಿರ್ಸಿಲ್ ಬಂದಂಥ ನಮ್ಮ ಮೋದಿಜಿ ಅವರ ವಿಡಿಯೋ ಮಾಡಿದ್ದೀನಿ, ಪೂರ್ತಿ ಅವತ್ತಿನ ದಿನ ಏನಾಯಿತು ಅಂತ ಪ್ರತಿಯೊಂದು ತೋರಿಸಿದ್ದೀನಿ. ಹಾಗೆ ತುಂಬ ಪ್ಲೇಸಸ್ನ ಆಲ್ರೆಡಿ ಎಕ್ಸ್ಪ್ಲೋರ್ ಮಾಡಿದ್ದೀನಿ, ಇನ್ನೂ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಸಾಕಷ್ಟು ಇದೆ. ಸೊ ಬರ್ತೀನಿ ನಿಮ್ಮವರಿಗೂ ಕೂಡ. ನಿಮಗೂ ಒಳ್ಳೊಳ್ಳೆ ಪ್ಲೇಸ್ ಗೊತ್ತಾದೆಯಾ? ಹಾಗಾದರೆ ಪ್ಲೀಸ್ ನನಗೆ ಸಜೆಷನ್ ಕೊಡಿ. ಹಾಗೆ ನನ್ನ ವಿಡಿಯೋಸಲ್ಲಿ ಏನಾದರೂ ಚೇಂಜಸ್ ಆಗಬೇಕಾ, ಏನೇ ಆಗಬೇಕಾದ್ರೆ ಪ್ಲೀಸ್ ನಂಗೆ ಹೇಳಿ. ಯಾಕಂದರೆ ನೀವು ಏನೋ ಹೇಳಿದೆ, ನನ್ನ ಹತ್ರ ಏನೂ ತಿಳ್ಕೊಳಕ್ಕಾಗೋದಿಲ್ಲ. ಹಾಗಾಗಿ ನನ್ನ 100% ಪರಿಶ್ರಮ ಹಾಕಿ ನನ್ನ ಅಪ್ಕಮಿಂಗ್ ವಿಡಿಯೋಸಲ್ಲಿ ನಾನು 100% ನನ್ನ ರಿಸಲ್ಟ್ನ ಕೊಡ್ತೀನಿ. ಹಾಗೆ ನಿಮ್ಮ ಸಪೋರ್ಟ್ಗೆ ನಾನು ಯಾವಾಗಲೂ ಕಾಯ್ತಾ ಇರ್ತೀನಿ. ಹಾಗೆ ನಿಮ್ಮ ಸಪೋರ್ಟ್ಗೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ. ಮತ್ತು ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಯಾವಾಗಲೂ ಇರಲಿ. ಜೊತೆಗೆ ಲಾಸ್ಟ್ ಒಂದು ಕ್ವಶನ್ ಕೇಳಿದ್ರೆ, ನಿಮ್ಮ ಮದುವೆ ಯಾವಾಗ ಅಂತ ಹೇಳಿ. ನನ್ನ ಮದುವೆ ಸದ್ಯ ಯಾವುದೇ ಕಾರಣಕ್ಕೂ ಇಲ್ಲ. ಯಾಕೆ ನಿಮ್ಗೆ ನನ್ನ ಮದುವೆ ಮಾಡಿ ಕಳಿಸ್ಬೇಕು ಅನ್ನಿಸ್ತಾ ಇದೆಯೋ ನನಗೆ ಗೊತ್ತಿಲ್ಲ. ಸೊ ಸದ್ಯ ನನ್ನ ಮಟ್ಟಿಗೆ ಆ ಥರ ಪ್ಲ್ಯಾನ್ ಏನೂ ಇಲ್ಲ. ಪ್ಲ್ಯಾನ್ ಇದ್ದಾಗ ಗ್ಯಾರಂಟಿ ಹೇಳ್ತೀನಿ, ನೀವೆಲ್ಲ ನನ್ನ ವ್ಲಾಗಿಗೆ ಬಂದ್ಬಿಡಿ, ನನ್ನ ಮದುವೆ ಊಟಕ್ಕೆ ಬಂದ್ಬಿಡಿ. ಸೊ ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಯಾವಾಗಲೂ ಇದೆ ಅಂತ ತಿಳ್ಕೊಳ್ತಾ, ಆದಷ್ಟು ಫುಲ್ ಫುಲ್ ವಿಡಿಯೋಸ್ನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ನಿಮ್ಮ ಫ್ಯಾಮಿಲಿ ಅವ್ರಿಗೂ ಶೇರ್ ಮಾಡಿ. Thank you so much ಇಷ್ಟು ದಿನ ನನ್ನ ಸಪೋರ್ಟ್ ಮಾಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಕೂಡ. ಹಾಗೆ ನಿಮ್ಮ ಸಪೋರ್ಟ್ ಅಪ್ಕಮಿಂಗ್ ನನ್ನ ವಿಡಿಯೋಸ್ ಕೂಡ ಇರಲಿ ಅಂತ ಹೇಳ್ಕೊಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ tata, bye, take care, keep rocking. ಹಾಗೆ tata, see you, love you all.